ಇವನು ಮಂಜ ಮಳಿ ಬರತೈತ್ ನೋಡು, ಹೊರಗೆ ಹೋಗ್ಬೇಡಪ್ಪ ಅಂತಂದು ಹೇಳಿದ್ರ ತಿಳ್ಕೊಳಂಗ ಇಲ್ಲ. ಹೋಗ್ಬೇಡ ಅಂದ್ರೂ ಒಟ್ಟು ಹೊರಗೆ ಹೋಗೋದು. ಮಳಿ ಜೋರೈತಿ, ಏನು ಮಳಿನ ಏನು, ಎರಡು ತಿಂಗಳಾತು ನೋಡಿ ಮಾಡಕ್ಕೆಂಡು. ಮಳಿ ಸಲುವಾಗಿ ಸಾಕು ಸಾಕಾಗಿ ಹೋಗೈತೆ ನನಗಂತ. ಏನೋ ಬಟ್ಟೆ ಹಾಕಿದ್ರು ಹಾರಿ ಬೆವನಾಗಂಗಿಲ್ಲ, ಏನಿಲ್ಲ. ಹಾಕೋಣ ಹೊಲದ ಕಡೆಗೆ ಮೊನ್ನೆ ಹೊಡ್ಕೊಂಡು ಹೋಗಿದ್ದ ಸೈ, ಮತ್ತೆ ಹೊಡ್ಕೊಂಡು ಹೋಗೋಣ ಇನ್ನೊಂದು ಸರಿ ಅಂದ್ರೆ ಇದು ಒಂದು ಮಳಿದೊಂದು ದೊಡ್ಡ ಕಾಟ ಆಗ್ಬಿಟ್ಟೈತಿ. ಇದು ಇನ್ನೂ ಹೊಲದಿಂದ ಯಾಕೆ ಬರಲೇ ಇಲ್ಲ ನಮ್ಮ ಮನೆದು. ಯಾವಾಗ ಬರ್ತೈತೆ ಏನ? ಮಳಿ ಒಂದು ಜೋರು ಐತಿ, ಏನು ಕೊಡೆ ಗಿಡ ಒಯ್ದೈತೆ ಇಲ್ಲ. ಜ್ಯೋತಿ, ಏ ಜ್ಯೋತಿ. ಹಾಂ ರೀ ಅತ್ತೆ, ಬಂದೆ. ಹ್ಞೂ ಅತ್ತೆ ಕರೆದ್ರಲ್ಲ, ಏನು? ಏನಿಲ್ವಾ, ನಿಮ್ಮ ಮಾವ ಇನ್ನೇನು ಹೊಲದಿಂದ ಬರ್ತೈತಿ, ಏನಾರ ಒಂದು ತಡ್ಡಗ ಮಾಡ್ತಿದ್ದೆ ಏನ ಅಂತಂದು. ಕಡ್ಲೆ ಹಿಟ್ಟು ಐತೇನ ಮನ್ಯಾಗ? ಕಡ್ಲೆ ಹಿಟ್ಟು ಹ್ಞೂ ಅತ್ತೆ ಐತಲ್ಲ, ಮೊನ್ನೆ ರೇಷನಲ್ಲಿ ತೊಗೊಂಬಂದಿದ್ದು ಐತಿ. ಇನ್ನು ಕಡ್ಲೆ ಹಿಟ್ಟು ಇನ್ನೂ ಅರ್ಧ ಕೆ ಜಿ ಅಷ್ಟು ಐತತ್ತೆ. ಹೌದಾ, ಚಲೋ ಆತ್ ಬಿಡು. ಕಡ್ಲೆ ಹಿಟ್ಟು ಐತೆ ಹಂಗಾರ. ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹೆಚ್ಚು, ಒಂದು ಎರಡು ಮೂರರ ಉಳ್ಳಾಗಡ್ಡಿ ಹೆಚ್ಚು, ಕೊತ್ತಂಬರಿ ಕರಿಬೇವು ಹೆಚ್ಚಿ ಕಡ್ಲೆ ಹಿಟ್ಟು ಅದನ್ನ ಕಲಸಿ ತಯಾರು ಮಾಡಿಡು. ಇಲ್ಲಕ್ರ ಮಿರ್ಚಿ ಇದು ಮೆಣ್ಸಿನ್ಕಾಯಿ ಅದಾವ ಹೌದಿಲ್ಲ, ದಪ್ಪ ನಾವು? ಹ್ಞೂ ದಪ್ಪ ಮೆಣ್ಸಿನ್ಕಾಯಿ ಹಾಂ ಅದಾವತ್ತೆ, ಖಾರ ಇಲ್ಲ ಅವೇನು, ಹಂಗೆ ಮೀಡಿಯಮ್ ಖಾರ ಅದಾವು, ಸಪ್ಪೆನ ಐತೆ, ಅಷ್ಟೇನು ಖಾರ ಇಲ್ಲ. ಮೆಣ್ಸಿನ್ಕಾಯಿ ಮಾಡೋಣೇನ್ರಿ ಐತೆ ಮಿರ್ಚಿ? ಹ್ಞೂ ಮಸ್ತ್ ಅಕ್ಕವು ನೋಡಿ, ಎಲ್ಲಾರ್ಗು ಎರಡು ಎರಡು ಬರಂಗ ಸುಮ್ಮ ಮಾಡಿಬಿಡತ್ತಾಗ ಬಜ್ಜಿಕಿನ್ನ ಇನ್ನೊಂದ್ಸರಿ ಬಜ್ಜಿ ಯಾವಾಗಾರ ಮಾಡೋಣಂತ ಒಂದು ನಾಲ್ಕು ಮಂಡಕ್ಕಿ ಹೆಚ್ಚಿಬಿಡು. ಹಾಂ ಮೊನ್ನೆ ಒಂದು ನಾಲ್ಕು ಅಲ್ಪಾವ್ ತಂದಿಟ್ಟಿದ್ನಿ ನೋಡು, ಅವನ್ನ ಕಟ್ಟಿ ದಿಮ್ಮನೆ ಇಟ್ಟನಿ, ಕುರು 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 ಅನ್ನಂಗದವು. ಒಂದು ನಾಲ್ಕು ಅಲ್ಪಾವ್ ಮಂಡಕ್ಕಿ ಅದಾವಲ್ಲ, ಅವ್ನ ಮಂಡಕ್ಕಿ ಹೆಚ್ಚಿ ಇದು ಮಾಡಿಬಿಡು, ಬಜ್ಜಿ ಮಿರ್ಚಿ ಮಾಡಿಬಿಡು, ಕಲಸಿಟ್ಬಿಡು. ನಿಮ್ಮ ಮಾವು ಬಂದ ತಕ್ಷಣ ಹಂಗೆ ಬಿಸಿ ಬಿಸಿ ಹಾಕಕ್ಕೆ ಬರ್ತೈತಿ ಏನ. ಹ್ಞೂ ಮತ್ತೆ ಹಂಗೆ ಮಾಡ್ತಾನೆ. ಇವನು ಮಂಜ ನೋಡ್ರಿ ಅತ್ತೆ, ಇನ್ನೂ ಬಂದಿಲ್ಲ ಒಳಗೆ. ಹ್ಞೂ ಎಷ್ಟೊತ್ತಾತ ಕರೆದು ಬಂದನಿ. ಆ ಇವನ ಮನ್ಯಾಗಿದ್ದ, ರಂಗನ ಮನ್ಯಾಗಿದ್ದ. ಅವನು ಇವಂದು ಏನು ಗೆಳತನೋ ಏನೋ, ಸಾಕಾಗೋಗೈತೆ ನನಗಂತ. ಹ್ಞೂ ಎಲ್ಲದಕ್ಕೂ ಒಂದೇ ಗುಟ್ಟು ಇಬ್ರದು. ಹ್ಞೂ ಮಾತಾಡ್ಕೊಳ್ಳೋದು ಓಡೋಗೋದು, ಸ್ಕೂಲಿಂದ ಬರೋದೇ ತಡ ಇಲ್ಲ ನೋಡು. ಇನ್ನು ಬಂದ ತಕ್ಷಣ ಸಾಲಿ ಡ್ರೆಸ್ ಬಿಚ್ಚಿದಾನ ಓಡೋಗ್ಯಾನ, ಓದೋದಿಲ್ಲ ಬರೆಯೋದಿಲ್ಲ. ಅತ್ತೆರ ಒಂಚೂರು ಕರ್ಕೊಂಬಂದು ಹೋದಕರ ಕುಂದ್ರಸ್ರಿ ಅವನ್ನ. ಹೌದೇನ, ಹೋಗಿ ಹೊರಗೆ ಒಂಚೂರು ನಿಂತ್ಕೊಂಡು ಕೂಗು, ಬರ್ತೀಯಾ ಇಲ್ಲ ಏನೋ ನಿಮ್ಮ ಅಜ್ಜಿ ಕಳಿಸ್ಲೆ ಅಂತಂದು. ಅವ್ನು ಬರಲಿಲ್ಲ ಅಂದ್ರೆ ನಾನು ಹೊಕ್ಕಾನೀಗ. ಹೌದ್ರಿ ಅತ್ತಿ, ಕರಿತೇನೆ ತಡ್ರಿ ಅತ್ಯಾರ, ಒಂಚೂರು ಅವನಿಗೆ ಓದ್ಸಕ್ಕೆ ಕುಂದ್ರಸ್ರಿ ಅತ್ಯಾರ. ಅವನಿದ್ರಿಗೆ ಮಿರ್ಚಿ ಮಾಡಾಕತ್ತೈತಿ ಅನ್ನೋ ಅವನ ಓಡ್ ಬರ್ತಾನೆ ತಾನಾಗೆ. ಗಿರ್ಮಿಟ್ ಮಂಡಕ್ಕಿ ಅಂದ್ರೆ ಹಂಗ ಹಂಗ ಎರಡು ಹೊಟ್ಟೆ ಅವನಿಗೆ ಕರಿಗೆ ಹೋಗಿ ಬರ್ತಾನ ಅವನ. ಹ್ಞೂ ರೀ ಅತ್ತೆ. ಮಂಜ, ಏಯ್ ಮಂಜ. ಯವ್ವ ಏನು ಬೇ ನಿಂದು, ಆಡಕ್ಕೂ ಬಿಡಂಗಿಲ್ಲಲ್ಲ ನೀನು. ನಾನು ಬಂದಿರೋದು ಈ ಬಂದ ನೀ ಸಾಲಿಂದ ಬರತ್ಲೆ ಹಂಗ ಓದು ಬರಿ ಅಂತಂದು ತಲೆ ತಿಂತಿಲ್ಲ ಬೇವ, ಯಾಕೆ ಎದಕ್ಕೆ ಹೋಗತಿ ನೀನು? ಅಜ್ಜಿ ಕರೆಯಾಗತೈತಿ, ಕರಿ ಮಂಜುನ ಅಂತಂದು. ಒಳಗೆ ಬರ್ತೀಯ ಇನ್ನ ಅಜ್ಜಿನ ಕಳಿಸ್ಲೇ ಅಲ್ಲಿ? ಇದನ್ನೊಂದು ಎದಕ್ಕೆ ಹೇಳ್ತಿ ನೋಡು, ಅಜ್ಜಿ ಕಳಿಸ್ಲೆ ಅಜ್ಜಿ ಕಳಿಸ್ಲೆ ಅಂತಂದು. ಅಜ್ಜಿ ಏನು ಹುಲಿನ ಸಿಂಹನ ಎದ್ರಾಕಂಗ? ಅಯ್ಯೋ ಶಿವನೇ, ಯಾಕ ದೊಡ್ಡ ದೊಡ್ಡ ಮಾತಾಡಕತ್ತಿಲ್ಲ, ಬರ್ತೀಲ್ಲ ಮಂದಿ ಮನೆ ಬಾಗ್ಲದ ನಿಂತ್ಕೊಂಡು ದೊಡ್ಡ ದೊಡ್ಡ ಮಾತಾಡ್ಕಂತ ಬಾ ಇಲ್ಲಿ ಮನೆಗೆ.
ಹೌದು, ಮಂದಿ ಮನೆ ಬಾಗ್ಲಾಗ ನಿಂತ್ಕೊಂಡು ಜೋರು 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 ಮಾತಾಡ್ತೀಯ. ಬರ್ತಾನೆ ನಡಿ ನಿಮ್ಮ ಸೆಲ್ಲೆ ಸಾಲಿ ಮಿಸ್ ಹತ್ರ ನಿನಗೆ ಏನ?
ಯವ್ವ ಎಲ್ಲದಕ್ಕೂ ಏನಾರು ಹೇಳಿ ಬರ್ತಾನೆ ನೋಡಿ ನಿಮ್ಮ ಶಾಲೆ ಮಿಸ್ ಹತ್ರ ಹುಡಿಸ್ತಾನೆ ನೋಡಿ, ನಿಮ್ಮ ಟೀಚರ್ ಹತ್ರ ಬರ್ತಾನೆ ನೋಡಿ, ಹಾಂ ನಿಮ್ಮ ಹೆಡ್ ಮಾಸ್ಟರ್ ಹತ್ರ ಬರ್ತಾನೆ ನೋಡಿ. ಇದಾ ಹೇಳ್ತೀನಿ ನೋಡ್ಬೇವ, ನೀನು ಏನು ಹೇಳಂಗಿಲ್ಲ ಇದನ್ನ ಬಿಟ್ರೆ.
ಭಾಳ ಜೋರಾಗೈತೆ ನಿನ್ನ ಮಾತು, ನಡಿ ಒಳಗೆ, ನಿಮ್ಮ ಅಜ್ಜಿ ಕರೆ ಆತತ್ ನೋಡು. ಬಾರಪ್ಪ ಇಲ್ಲಿ ಮಂಜ, ಬಾ ಇಲ್ಲಿ, ಬ್ಯಾಗ್ ತಗೊಂಬಾ ಇಲ್ಲಿ. ಇವತ್ತೇನು ಹೇಳ್ಸ್ಕೊಟ್ಟಾರ ಬಾ ಇಲ್ಲಿ ಹೇಳು.
ಏನಜ್ಜಿ ಹೌದು, ಯಾಕೆ ಆಡ್ಬಾರ್ದೇನು ನಾನು? ನೋಡು ಅವ್ನ ರಂಗಗ ಅವ್ರ ಅಜ್ಜ ಅಜ್ಜಿ ಒಟ್ಟ ಓದು ಅನ್ನಂಗಿಲ್ಲ, ಬರೀ ಆಡಕ್ಕೆ ಬಿಟ್ಟಿರ್ತಾರೆ. ನೀನು ನೋಡಿದ್ರೆ ಬರೀ ಆಡು ಓದು ಆಡು ಓದಿದ್ದ ಆ ಓಡ್ ಹಾಡಕ್ಕೆ ಬಿಡಂಗಿಲ್ಲ, ಬರೀ ಓದು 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 ಯಾವಾಗಲೂ ನೋಡು.
ಅಲ್ಲ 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 ಅಲ್ಲ, ಭಾರಿ ಮಾತಾಡೋದು ಕಲ್ತು ಬಿಡಲ್ಲ ನೀನು. ಹಾಂ, ಅವರು ಅವನು ತಿರುಗ್ತಾನೆ ಗಡ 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 ಗಡ, ನೀನು ತಿರುಗಿ ಬಾ, ಹೋಗು ನೋಡು, ಕೇರಿ ಕೇರಿ ತಿರುಗಿ ಬಾ, ಯಾವಾಗ ಬರ್ಬೇಕು ಅನಿಸ್ತೈತೆ ಯಾವಾಗ ಹೋಗಿ ಮತ್ತೆ.
ಅಜ್ಜಿ
ಈಗ ಅವ್ವ ನಿಮ್ಮ ಅವ್ಗ ಗಿರ್ಮಿಟ್ ಮಾಡಕ್ಕೆ ಹೇಳೀನಿ, ಕುತ್ಕೊಂಡು ಒಂದು ಚವತ್ತು ಓದ್ಕೆ ಬಾ ಇಲ್ಲಿ. ಏನು ಹೇಳ್ಕೊಟ್ಟಾರ ಇವತ್ತು ಅದನ್ನೆಲ್ಲ ನೀಟಾಗಿ ಓದ್ಕೆ. ಗಿರ್ಮಿಟ್ ಮಂಡಕ್ಕಿ ಮಿರ್ಚಿ ಮಾಡ್ತಾಳೆ ನಿಮ್ಮವ್ವ, ಮಿರ್ಚಿ ಮಂಡಕ್ಕಿ ತಿನ್ನುವಂತೆ ಅಂತ.
ಹೈ ಮಿರ್ಚಿ ಮಂಡಕ್ಕಿ, ಅವ್ವ ಮಿರ್ಚಿ ಮಂಡಕ್ಕಿ ಮಾಡಕತ್ತಾಳ, ನಮ್ಮವ್ವ ಮಿರ್ಚಿ ಮಂಡಕ್ಕಿ ಮಾಡಕತ್ತಾಳ. ಹೇ ಹೇ ಹೇ. ಹ್ಮ್ ಅವ್ವ ನನಗೆ ಮೂರು ಬೇಕು ನೋಡು ಮಿರ್ಚಿ.
ಕುತ್ಕೊಂಡು ಓದಿಕೆ ಆಮೇಲೆ ತಿನ್ನುವಂತೆ ಅಂತ.
ಅಜ್ಜಿ ನನಗೆ ಇವತ್ತು ಎರಡು ಸೇರಿ ಕಂಪ್ಲೀಟ್ ಆಗ್ಯಾವ. ನಂದು ಒಂದ ಒಂದು ಹೋಮ್ವರ್ಕ್ ಕೊಟ್ಟಾರ, ಅದು ಇದು ರೈಟಿಂಗ್ ಕೊಟ್ಟಾರ, ಒಂದ ಒಂದು ಪೇಜ್, ಅದು ಒಂದು ರೈಟಿಂಗ್ ಬರ್ದ್ನಿ ಅಂದ್ರೆ ಹಾಗೆ ಹೋದ್ ನೋಡಿದ್ನಿ ನಂದು.
ಹ್ಞೂ ಬರಿವಂತೆ ಅಂತ ಕೈಕಾಲು ಮುಖ ತೊಳ್ಕೊಬೇಕು ಸ್ವಚ್ಛಗೆ. ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾವು ಚೆನ್ನಾಗಿದ್ದೀವಿ ನೋಡಿ. ಕತೆಗಳಿಗೆ ಆದಷ್ಟು ಸಪೋರ್ಟ್ ಕೊಡ್ರಿ ಸ್ನೇಹಿತರೆ. ಕತೆಗಳನ್ನ ಇಷ್ಟ ಆದ್ರೆ ಸ ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳಿಗೂ ಸಪೋರ್ಟ್ ಮಾಡಿರಿ. ಇವತ್ತಿನ ಕತೆ ಹೆಂಗೆ ಅನ್ಸಾತೈತಿ, ಈ ಕತೆನ ಪೂರ್ತಿಯಾಗಿ ನೋಡ್ರಿ, ಮಸ್ತ್ ಐತಿ ಇವತ್ತಿನ ಕತೆ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಕತೆಗಳಿಗೂ ಸಪೋರ್ಟ್ ಮಾಡಿರಿ ಸ್ನೇಹಿತರೆ ಅಂತ ಕೇಳ್ಕೊಳಕತ್ತೀನಿ. ಬನ್ನಿ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ ಸ್ನೇಹಿತರೆ. ಹಾತ್ ಹಾಲು ಕಾಯಕೊಂದಿಟ್ಟಾನೆ, ಹಾಲು ಕಾದು ಇಳಿಸಿದ ಗುಟ್ಲೇನು ಹಿಟ್ಟು ಕಲಸಿದೆ ಅಂದ್ರೆ ಲಗು ಲಗು ಮಿರ್ಚಿ ಮಾಡ್ಕೊಂಡು ಹೋಗಿ ಬರ್ತೈತಿ. ಗಿರ್ಮಿಟ್ ಅಂತ ಮಾಡಿ ತಯಾರು ಮಾಡಿಟ್ಟಾನಿ. ಚಲೋ ಆಗ್ಯಾವು ಗಿರ್ಮಿಟ್, ಎಂಥ ರುಚಿ ಆಗ್ಯಾವು. ಖಾರನು ಮ್ಯಾಲೆ ಉದುರಿಸ್ಬಿಟ್ಟಾನಿ. ಅತ್ಲಾಗ ಒಂದೆರಡು ಮೆಣ್ಸಿನ್ಕಾಯಿ ಕರ್ದು ಹಾಕ್ಯಾನ, ಅದ್ರಾಗ ಚಲೋ ಆಗ್ಯಾವು. ಇನ್ನೇನು ಮಿರ್ಚಿ ಒಂದು ಮಾಡ್ಕೊಂಡು ಹೋದೆ ಅಂದ್ರೆ ಆಟತಿಗೆ ಮಾವರು ಬ ಬರ್ತಾರ, ಹೋಸ್ರು ಕುತ್ಕೊಂಡು ತಿನ್ನಾಕ ಬರ್ತೈತಿ. ಇವನು ಮಂಜಿ ಓದ್ಕೊಳಕತ್ತಾನ, ಏನು ಮಾಡಕತ್ತಾನ, ಏನು ಇತ್ಲಾಗ ಆಯ್ತು ಅವ್ನ ಜೀವ. ನಮ್ಮವ್ವ ಎಲ್ಲಿ ಗಿರ್ಮಿಟ್ ಮಾಡ್ಯಾಳ ಇಲ್ಲ ಮಾಡ್ಯಾಳ ಇಲ್ಲ ಅಂತಂದು.
ಯವ್ವ ಹಾತೇನ್ ಬೇ ಮಾಡೋದು ಗಿರ್ಮಿಟ್? ಹ್ಮ್ ಬಾಯ ನೀರ ಬರಕತ್ತವ ಬೇವ, ನನಗೆ ಒಂದ್ ನಾಲ್ಕು ಹಾಕೊಡಬೇಕಿಂತಾನಿ.
ಮರ್ಯಾದಿಂದ ಹೊರಗೆ ಹೋಗಿಯೇ ಇಲ್ಲ ನೀನು, ಹೌದು? ಹಾಂ, ಓದ್ಕೊಳ್ಳಲ್ಲ ಬರ್ಕೊಳ್ಳಲ್ಲ ಭಾಡೆ ಅಂದ್ರೆ ಗಿರ್ಮಿಟ್ ಹಾಕೊಡ್ಬೇಕಂತ. ಗಿರ್ಮಿಟ್ ನಡಿ ಕುಂದ್ಕ, ಹೋಷ್ಟು ಹೋಮ್ವರ್ಕ್ ಮುಗಿಸಿದ್ಮೇಲೆ ನಿನಗೆ ಹಾಕೊಡೋದು ನಾನೀಗ.
ಯವ್ವ ಯಾಕೆ ಬೇ ಹಂಗೆ ಬೈತಿದ್ಯ? ಹೌದು ಬಾಯಿಗೆ ಸಿಕ್ಕಂಗ. ಹ್ಮ್ ಆತು ಕೇಳ ಬಾಯಿ ಲಜ್ಜಿ, ನಾವು ಅಷ್ಟು ಹೋಮ್ವರ್ಕ್ ಮಾಡೇ ನಾನು ಎದ್ದು ಬಂದದ್ದಿಲ್ಲಿ.
ನಡಿ ನಡಿ ಬಂದೆ, ಮಿರ್ಚಿ ಒಂದು ಹಾಕೊಂಡು ತೊಗೊಂಬರ್ತಾನೆ, ಅಲ್ಲೇ ಕುತ್ಕೊಂಡು ತಿನ್ನಾನಂತ ರೋಸ್ರು.
ಹ್ಮ್ ನನಗೆ ಎರಡು ಮೂರು ಬೇಕು ನೋಡಿ ಮಿರ್ಚಿ.
ಹತ್ತು ಕೊಡ್ತಾನೆ ತಗೋ, ಒಂದು ಹತ್ತು ತಿನ್ನುವಂತೆ ಅಂತ. ಯಾರು ತಿನ್ನೋದು ಬೇಡ, ನೀನು ಒಬ್ಬನೇ ತಿನ್ನುವಂತೆ ಅಂತ ಒಂದು ಹತ್ತು ಕೊಟ್ಬಿಡ್ತಾನೆ ನಿನಗೆ.
ಏನಾರ ಚಂದ ಕೇಳಿದ್ರೆ ಚಂದಾಗಿ ಏನು ಹೇಳಂಗಿಲ್ಲ ನೋಡಿ ನೀನು. ಒಟ್ಟು ಬೈಯದ ನನಗೆ ಕೆಲಸ ನೀನು. ಅವನ ಜೊತೆಗೆ ಆಡ್ಬೇಡ ಅಂತೀವಿ. ಯಾರು ನೀನು ಒಟ್ಟು ನೀನು ಹೇಳ್ದಂಗೆ ಕೇಳ್ಲಿಕ್ಕೆ ಹಂಗೆ ಹಂಗೆ ಬೈಯೋದು ಮಾಡೋದು. ನನಗೆ ಗಡಗಡ ಮಿರ್ಚಿ ಮಾಡಿಕೊಡು.
ಬರ್ತಾನೆ ನಡಿ, ಅಲ್ಲಿ ತಾತ ಬಂತಾನ ನೋಡು. ಬುಕ್ ಅವನಿಗೆ ಎತ್ತಿಟ್ಕ ಬಂದೆ ಮಾಡ್ಕೊಂಡ ಬಂದ್ಬಿಡ್ತಾನೆ ಮಿರ್ಚಿನ.
ಹ್ಞೂ ಆಯ್ತು.
ತಿನ್ನಾಕ ಒಂದು ಇದ್ಬಿಟ್ರೆ ಏನು ಬ್ಯಾಡ ನೋಡು, ಹೋದ್ ಬೇಡ ಬರೀ ಬೇಡ. ಹ್ಞೂ ಒಟ್ಟು ತಿನ್ನಾಕ ಕುಡ್ಕಂತಿರ್ಬೇಕು. ಆತ ಹಾಲು ಕಾದ್ವನ ಹಾಲು ಇಳಿಸಿ ಎಣ್ಣೆದಾರ ಇಟ್ಟು ಬಡ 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 ಕರೆದರ ಕರಿತೇನತ್ತಾಗ. ಹ್ಞೂ ಮಿರ್ಚಿನ ಕರೆದೆ ಆತ ರಗಡ ಅದಿವ ಸಾಕತ್ತಾಗ. ಎಲ್ಲರಿಗೂ ತಲಾಕ್ ಎರಡು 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 ಬಂದ್ರೆ ಸಾಕು. ಹ್ಞೂ ತಗೊಂಡೋಗಿ ಅಲ್ಲಿಟ್ಟರೆ ಇಡ್ತಾನೆ ನಡ ಮನ್ಯಾಗ ತಿನ್ನಾಕ ಬರ್ತೈತೆ ಓಸ್ರು ಕುತ್ಕಂದು. ಅತ್ತಿರ ಮಾವರು ಬಂದ್ರೇನ್ರಿ? ಮಾಡೇನ್ರಿ ಗಿರ್ಮಿಟ್ಟ ಮಾಡಿ ಮೆಣ್ಸಿಕಾಯಿನ ಮಿರ್ಚಿ ಕರ್ದಿಟ್ಟನ್ರಿ, ತೊಗೊಂಬರ್ಲೇನ್ರಿ ಅತ್ತಿರ? ಇಲ್ಲೇ ತಿನ್ನಾಕ ಬರ್ತೈತೆ ಓಸ್ರು.
ಹ್ಞೂ ಬೇವ ಹೋಗು ತಗೊಂಬ, ಇಲ್ಲೇ ತಿನ್ನ ನಾನು ದೋಸ್ತರು.
ಹ್ಞೂ ತಿನ್ನೋದೊಂದು ಬಿಟ್ರೆ ಮುಂದಿರ್ತಾನೆ ನೋಡು, ಕುಂದ್ರಿ ಇಲ್ಲಿ. ಹೋಗುವ ಇಲ್ಲೇ ತೊಗೊಂಬೋಗು, ಅಷ್ಟು ಇಲ್ಲೇ ತಿಂದ್ರಾತ. ನಿಮ್ಮ ಮಾವನು ಬಂತು ಹೊರಗೈತನ, ಆಕಳನ ಕಟ್ಟಕತ್ತೈತಿ ಅನಸ್ತತಿ, ತೊಗೊಂಬೋಗು ಇಲ್ಲೇ.
ಅಬ್ಬಬ್ಬಬ್ಬಬ್ಬ, ಜೋರೈತಲ್ಲ ಪಾರ್ಟಿ, ಗಿರ್ಮಿಟ್ ಪಾರ್ಟಿ.
ಹ್ಞೂ ಬರ್ರಿ. ಕೈಕಾಲು ಮರಿ ತೊಗೊಂಬಂದ್ರೆ?
ಹ್ಞೂ, ಅಲ್ಲಿ ಆಕಳ ಕಟ್ಟಿ ಕೈಕಾಲು ಮಾರಿ ತೊಕೊಂಬಂದೇನಿ. ಯಾಕೆ ಇವತ್ತು ಮಂಡಕ್ಕಿ ಮಿರ್ಚಿ ಅವನು ಮಾಡಿಸ್ಬಿಟ್ಟು?
ಯಾಕಿಲ್ಲ, ನೀವು ಮತ್ತು ಮಳೆ ಜೋರಿತ್ತಲ್ಲ, ಚಲೋ ಆಕತಿ ಥಂಡ್ಯಾಗ ತಿನ್ನಾಕ. ಇವನು ಮಂಜುಗೆ ಇಷ್ಟ ಅಲ್ಲ, ಹಂಗಾಗಿ ನಾನು ಹೇಳಿದೆ ಮಂಡಕ್ಕಿನ ಮೊನ್ನೆ ತೊಗೊಂಬಂದು ನಾಲ್ಕು ಕಾಲ್ಪಾವು ಹಂಗೆ ಇದ್ವಾ, ಮತ್ತು ಅವು ಸುಮ್ಮನೆ ಇಟ್ಟಿಟ್ಟಂಗೆ ವಾಸನೆ ರಂಕೋ ತೆಗಿ ಮಂಡಕ್ಕಿ ತಗ ಅಂತಂದು ಜ್ಯೋತಿ ಹೇಳಿ ಮಾಡಿಸಿದೆ ನಾನು. ಬರ್ರಿ ಕುತ್ಕರಿ ತಿನ್ವಂತ್ರ ಅಂತ. ಜ್ಯೋತಿ ನಿಮ್ಮ ಮಾವು ಹಾಕೊಡುವ ಫಸ್ಟ್. ಹ್ಞೂ ತೊಗೊಳ್ರಿ ಮಾವರ, ಅವು ಮಿರ್ಚಿ ತೊಗೊಳ್ರಿ ನೀವು.
ಭಾಳ ವಾ ಮಿರ್ಚಿ ನಾಲ್ಕು ಇಟ್ಟಿಯಲ್ಲ.
ಇಲ್ಲಿ ಹೇಳ್ರಿ ಮಾವ್ರ, ಅದಾವ ಎಲ್ಲರಿಗೂ ಹಾಕವು, ಮೂರು ಮೂರು ಬರ್ತಾವು, ತೊಗೊಳ್ರಿ ತಿನ್ರಿ ನೀವು, ಥಂಡಿ ಐತಿ. ತಗೊಳ ಮಂಜ.
ಹ್ಮ್ ನನ್ನ ಮಿರ್ಚಿ.
ನಾವು ಎಷ್ಟೋ ಕೊಂಡು ಯಾಕೆ ಇದ್ದಿ ಜ್ಯೋತಿ, ಮಂಡಕ್ಕಿ ಭಾಳ ಹಾಕವ ನಾಲ್ಕು ತೆಗಿ. ಅಯ್ಯಯ್ಯ ಅವೇನು ಭಾಳ ಅದು ತೊಗೊಳ್ರಿ ತೀರ ತಿನ್ರಿ, ಅದಾವ ಇನ್ನ ಎಷ್ಟು ಹಾಕೊಂಡು ಮಂಡಕ್ಕಿ ಇದಾವೆ ತಗೋರಿ, ಮಾಡೇನು ಭಾಳ. ಸ್ನೇಹಿತರೆ, ಇವತ್ತಿನ ಕತೆ ಯಾವ ಥರ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಕತೆಗಳು ಇದೇ ಥರ ಮುಂದುವರಿಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ ಸ್ನೇಹಿತರೆ. ಕೊಡ್ತೀರಲ್ಲ ಲೈಕ್ನ ಕೊಡ್ರಿ. Thank you ಸ್ನೇಹಿತರೆ, ಮುಂದಿನ ವೀಡಿಯೋದಾಗ ಮತ್ತೆ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ ಸ್ನೇಹಿತರೆ.